ಗೀತಾ ಅಮ್ಮ ಅವರು ಫೋನ್ ಮಾಡ್ತಾ ಇದ್ದಾರೆ, ಇರೋ ಒಂದು ನಿಮಿಷ ಮಾತಾಡ್ತೀನಿ. ಹಲೋ ಅಮ್ಮ. ಹಾಂ, ಏನಮ್ಮ, ಚೆನ್ನಾಗಿದ್ದೀರೇನಮ್ಮ?
ಹ್ಞೂ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ತೀರ ಬಿಡು, ಯಾಕಂದರೆ ದುಡಿತೀರಲ್ವಾ, ಚೆನ್ನಾಗೇ ಇರ್ತೀರ. ನಾನು ಇವಾಗ ಏನಕ್ಕೆ ಫೋನ್ ಮಾಡಿದ್ದು ಅಂದರೆ, ಗೀತಮ್ಮ ಹಾಸ್ಪಿಟ್ಲಿಗೆ ಹೋಗ್ತಾಳಲ್ವಾ, ಚಿಕ್ಕ ಹಾಸ್ಪಿಟ್ಲಿಗೆ ಹೋಗಕ್ಕೆ ಹೇಳು, ಸರಿನಾ? ಗೀತಮ್ಮನ್ನೇ ಹೋಗಕ್ಕೆ ಹೇಳು, ಅಲ್ಲೇ ಹತ್ರ ಯಾವುದಾದ್ರೂ ಇದ್ದರೆ ಆ ಹಾಸ್ಪಿಟ್ಲಿಗೆ ಹೋಗಕ್ಕೆ ಹೇಳು. ದೂರ ಇರೋ ಹಾಸ್ಪಿಟ್ಲಿಗೆ ಹೋಗಕ್ಕೆ ಹೇಳ್ಬೇಡ. ಆಮೇಲೆ ಇದು ದೊಡ್ಡ ಹಾಸ್ಪಿಟ್ಲಿಗೂ ಹೋಗಕ್ಕೆ ಹೇಳ್ಬೇಡ, ಸರಿನಾ? ಯಾಕಂದರೆ ದೊಡ್ಡ ಹಾಸ್ಪಿಟ್ಲಲ್ಲಿ ತುಂಬ ದುಡ್ಡು ಕೀಳ್ತಾರೆ, ಸಾವಿರ ಸಾವಿರ ಕೀಳ್ತಾರೆ, ಸರಿನಾ? ಚಿಕ್ಕ ಹಾಸ್ಪಿಟ್ಲಿಗೆ ಹೋಗಕ್ಕೆ ಹೇಳು, ಅಲ್ಲೇ ಯಾವುದಾದ್ರೂ ಹತ್ರ ಇರೋ ಹಾಸ್ಪಿಟ್ಲಿಗೆ ಹೋಗಕ್ಕೆ ಹೇಳು, ಸರಿನಾ? ಚಿಕ್ಕ ಹಾಸ್ಪಿಟ್ಲಲ್ಲೇ ಚೆಕಪ್ ಮಾಡಿಸ್ಕೊಳ್ಳೋಕೆ ಹೇಳು, ಚಿಕ್ಕ ಹಾಸ್ಪಿಟ್ಲಲ್ಲೇ ತೋರಿಸ್ಕೊಳ್ಳೋಕೆ ಹೇಳು, ಸರಿನಾ? ದೊಡ್ಡ ಹಾಸ್ಪಿಟ್ಲಿಗೆ ಏನು ಬೇಡ, ಅವರು ತುಂಬ ದುಡ್ಡು ಬಿಲ್ಲು ಮಾಡ್ತಾರೆ, ಸರಿನಾ? ಆಮೇಲೆ ಅದಕ್ಕೆ ಅಂತಾನೆ ನೀನು ರಜಾ ಹಾಕಕ್ಕೆ ಹೋಗಬೇಡ, ಚೆಕಪ್ಗೆ ತೋರ್ಸಕ್ಕೆ ಹೋಗ್ಬೇಕು ಅಂತೇಳ್ಬಿಟ್ಟು ನೀನೇನು ರಜಾ ಹಾಕೋಕ್ಕೆ ಹೋಗಬೇಡ. ಗೀತಾನೇ ಹೋಗ್ತಾಳೆ ಬಿಡು, ಗೀತಾನೇ ಹೋಗಿ ತೋರಿಸ್ಕೊಂಡು ಬರ್ತಾಳೆ ಬಿಡು, ಏನೂ ಆಗಲ್ಲ ಒಬ್ಬಳೇ ಹೋದರೆ. ಅವಳು ರಜಾ ಹಾಕಿ ನೀನು ರಜಾ ಹಾಕಿದ್ರೆ ಹೆಂಗೆ ಮನೆ ನಡೆಯೋದು, ಸಂಸಾರ ನಡೆಯೋದು? ಇಬ್ಬರು ರಜಾ ಹಾಕಿ ಮನೇಲಿ ಕುತ್ಕೊಂಡ್ರೆ ಹೆಂಗೆ ನಡೆಯುತ್ತೆ ಅಲ್ವಾ? ಅದಕ್ಕೋಸ್ಕರ ಅವಳೊಬ್ಳು ರಜಾ ಹಾಕ್ಲಿ, ನೀನೇನು ರಜಾ ಹಾಕ್ಬೇಡ, ಅವಳೊಬ್ಳೆ ಹೋಗಿ ತೋರಿಸ್ಕೊಂಡು ಬರ್ತಾಳೆ ಬಿಡು. ನೀವು ಇರೋ ಹತ್ರನೇ, ನಿಮ್ಮ ಮನೆ ಹತ್ರನೇ ಯಾವುದಾದ್ರೂ ಒಂದು ಚಿಕ್ಕ ಹಾಸ್ಪಿಟ್ಲ್ ಇರುತ್ತಲ್ವ, ಅಲ್ಲೇ ತೋರಿಸ್ಕೊಳ್ಳೋಕೆ ಹೇಳು, ಹತ್ರನೂ ಆಗುತ್ತೆ, ಚೆನ್ನಾಗಿರುತ್ತೆ, ದೂರ ಹೋಗೋದೇನೂ ಬೇಡ. ದೊಡ್ಡ ಹಾಸ್ಪಿಟ್ಲಿಗೂ ಹೋಗೋದು ಕೇಳಬೇಡ, ದೂರ ಇರೋ ಹಾಸ್ಪಿಟಲ್ಗೂ ಹೋಗೋದು ಕೇಳಬೇಡ, ಸರಿನಾ? ಅಲ್ಲೇ ಯಾವುದಾದ್ರೂ ಒಂದು ಚಿಕ್ಕ ಹಾಸ್ಪಿಟ್ಲ್ ಇದ್ದರೆ ತೋರಿಸ್ಕೊಳ್ಳೋಕೆ ಹೇಳು ಚೆಕಪ್ಗೆ, ಸರಿನಾ? ಆಮೇಲೆ ಬಸ್ರಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಹಣ್ಣುಗಳ್ನ, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅವು ಇವು ತಿನ್ನೋದಕ್ಕೆ ಹೇಳ್ಬೇಡ, ಸರಿನಾ? ಅವೆಲ್ಲ ಚೆನ್ನಾಗಿರೋದಿಲ್ಲ ನೋಡು, ಹೇಳ್ತಿದ್ದೀನಿ. ನಾವೆಲ್ಲ ರಾಗಿ ಮುದ್ದೆ ತಿಂತಿದ್ವಿ, ರಾಗಿ ಮುದ್ದೆ ತಿಂದಿದ್ದಕ್ಕೇನೆ ನೋಡು ನೀನು, ನಿಮ್ಮ ಅಣ್ಣ ಮತ್ತು ನಿಮ್ಮ ಅಕ್ಕ ಗುಂಡ್ಕಲ್ಲು ಗುಂಡ್ಕಲ್ಲು ಇದ್ದಂಗೆ ಇದ್ದೀರಾ. ಗೀತಮ್ಮನು ಅವು ಇವು ತಿನ್ನಕ್ಕೆ ಹೇಳ್ಬೇಡ, ಅವು ಇವು ತಂದ್ಕೊಡ್ಬೇಡ ನೀನು, ಅವು ಇವು ತಿನ್ನಕ್ಕೆ ಹೇಳ್ಬೇಡ, ಸರಿನಾ? ಹೊಟ್ಟೆ ನೋವು ಅದು ಇದು ಬಂದರೆ ಪ್ರಾಬ್ಲಮ್ ಆಗುತ್ತೆ, ಸರಿನಾ? ಸುಮ್ಮನೆ ರಾಗಿ ಮುದ್ದೆ ಅನ್ನ ತಿನ್ನಕ್ಕೆ ಹೇಳು, ಅನ್ನ ಸಾಂಬಾರು ತಿನ್ನೋದಕ್ಕೆ ಹೇಳು, ಸರಿನಾ?
ಹ್ಞೂ, ಸರಿ ಕಣಮ್ಮ.
ಆಮೇಲೆ ಕೆಲಸ ಏನು ಇವಾಗಲೇ ಬಿಡಕ್ಕೆ ಹೇಳ್ಬೇಡ, ಸುಮ್ಮನೆ ಮನೆಯಲ್ಲಿ ಬೇಜಾರಾಗುತ್ತೆ ಗೀತನ್ಗೂ. ಹೋಗಕ್ಕೆ ಹೇಳು ಕೆಲಸಕ್ಕೆ, ಹೋಗಕ್ಕೆ ಹೇಳು, ಸರಿನಾ? ನಾವೆಲ್ಲ ಒಂಬತ್ತು ತಿಂಗಳವರೆಗೂ ಹೋಗ್ತಿದ್ವಪ್ಪ ಕೆಲಸಕ್ಕೆ, ಹೊಲಕ್ಕೆ, ಎಲ್ಲ ಕೆಲ್ಸಕ್ಕೂ. ನಾವು ಒಂಬತ್ತು ತಿಂಗಳಾದರೂ ಹೊಲದ ಕೆಲಸಕ್ಕೆ, ತೋಟದ ಕೆಲಸಕ್ಕೆ ಹೋಗಿ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಿದ್ವಿ ಕಣಪ್ಪ. ನೀನಂತೂ ತೋಟದಲ್ಲೇ ಹುಟ್ಟಿದ್ದೆ ಕಣಪ್ಪ, ತೋಟದಲ್ಲೇ ನೀನು ಹುಟ್ಟಿದ್ದು, ಮನೇಲಿ ಅಲ್ವೇ ಅಲ್ಲ. ತೋಟದ ಕೆಲ್ಸಕ್ಕೆ ಹೋಗಿದ್ವಿ, ಅಲ್ಲೇ ಹುಟ್ಟಿದೆ ನೋಡು ನೀನು, ತೋಟದಲ್ಲೇ ಹುಟ್ಟಿದ್ದು ನೀನು. ಕೆಲಸ ಮಾಡಿದ್ರೆ ಏನೂ ಆಗೋದಿಲ್ಲ, ಇನ್ನೂ ಚೆನ್ನಾಗಿರುತ್ತೆ, ಕೆಲಸ ಮಾಡ್ದಂಗೆಲ್ಲ ಚೆನ್ನಾಗಿರುತ್ತೆ. ಹೋಗ್ಲಿ ಬಿಡು, ಕೆಲಸಕ್ಕೇನು ಬಿಡಿಸ್ಬೇಡ ಕೆಲಸನ, ಸರಿನಾ? ಆಮೇಲೆ ಮನೆ ಕೆಲಸನೂ ಅಷ್ಟೇ ಅವಳೇ ಮಾಡ್ಕೊತಾಳೆ ಬಿಡು, ನೀನೇನು ಮಾಡಕ್ಕೆ ಹೋಗ್ಬೇಡ. ನೀನು ಓಟಿ ಮಾಡೋದಕ್ಕೆ ಹೋಗು, ಓಟಿಗೆ ಹೋಗು, ಸರಿನಾ? ಮನೆ ಕೆಲಸ ಅಂತೇಳ್ಬಿಟ್ಟು ನೀನು ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಅದು ಇದು ಏನು ಮಾಡಕ್ಕೆ ಹೋಗ್ಬೇಡ, ಅದೆಲ್ಲ ಹೆಣ್ಮಕ್ಳು ಕೆಲಸ, ಸರಿನಾ? ಅವಳೇ ಮಾಡ್ಕೊತಾಳೆ. ಗೀತಾ ಬಸ್ರಿ ಆಗಿರೋದಕ್ಕೆ ನೀನೇನು ಹಿರಿ ಹಿರಿ ಹಿಗ್ಬೇಡ, ಸರಿನಾ? ಹಿರಿ ಹಿರಿ ಹಿಗ್ಬಿಟ್ಟು ನೀನೇನು ಎಲ್ಲ ಕೆಲಸ ಮಾಡಕ್ಕೆ ಹೋಗ್ಬೇಡ, ಅವಳು ಹೇಳ್ದಂಗೆ ಕೇಳಕ್ಕೆ ಹೋಗ್ಬೇಡ, ಸರಿನಾ? ಎಲ್ಲ ಹೆಣ್ಮಕ್ಳು ಬಸ್ರಿ ಆಗೋ ಥರ ಅವಳು ಆಗಿದ್ದಾಳೆ ಅಷ್ಟೇನೆ. ನೀನು ಆರೇಳು ಗಂಟೆಗೆಲ್ಲ ಓಟಿಗೆ ಹೊರಡ್ಬಿಡು, ಸರಿನಾ? ಆಮೇಲೆ ಏಳೆಂಟು ಗಂಟೆವರೆಗೂ, ರಾತ್ರಿ ಏಳೆಂಟು ಗಂಟೆವರೆಗೂ ಓಟಿಗಳು ಮಾಡ್ಕೊ. ಅವಳು ಎಂಟೂವರೆಗೆ ಹೋಗ್ತಾಳೆ, ಆರು ಗಂಟೆಗೆ ಬರ್ತಾಳೆ, ಏನಾಗೋದಿಲ್ಲ. ಮನೆ ಕೆಲಸ ಅದು ಇದು ಮಾಡ್ಕೊಂಡ್ರೆ ಏನಾಗೋದಿಲ್ಲ, ಇನ್ನೂ ಚೆನ್ನಾಗೇ ಇರುತ್ತೆ, ಸರಿನಾ? ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತೇನು? ಎಲ್ಲ ಮರ್ತೋಗ್ಬೇಡ ನೀನು, ಎಲ್ಲ ಚೆನ್ನಾಗಿ ಜ್ಞಾಪಕ ಇಟ್ಕೋ, ತಲೆಯಲ್ಲಿ ಇಟ್ಕೋ, ಸರಿನಾ? ನಾನು ಇಡ್ತೀನಿ ಇನ್ನ.
ಹ್ಞೂ, ಸರಿ ಕಣಮ್ಮ.
ಅಲ್ಲ, ನಮ್ಮ ಅತ್ತೆ ನೋಡು ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ, ಎಲ್ಲ ತಲೆ ತುಂಬ್ತಾ ಇದ್ದಾರೆ ಇವ್ರ ತಲೆಗೆ. ಆಮೇಲೆ ಲಾಸ್ಟಲ್ಲಿ ಮರ್ತೋಗ್ಬೇಡ ನಾನು ಹೇಳಿದ್ದು ಅಂತ ಬೇರೆ ಹೇಳ್ತಾ ಇದ್ದಾರೆ. ನಮ್ಮ ಅತ್ತೆ ಮಾತಾಡಿರೋದು ನನಗೆ ಎಲ್ಲ ಕೇಳಿಸ್ತು, ಸ್ವಲ್ಪ ಸೌಂಡ್ ಇಟ್ಟಿದ್ರಲ್ವ ನನಗೆ ಕೇಳಿಸ್ತು. ರಾಮ ಅವ್ರನ್ನ ಕೇಳೋಣ ಏನು ಹೇಳ್ತಾರೆ ಅಂತ, ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಅಂತ ಒಂದ್ಸಲ ಕೇಳಿ ನೋಡೋಣ. ರೀ ಚೆನ್ನಾಗಿದ್ದಾರಂತ ಅತ್ತೆಯವರು, ಏನಕ್ಕಂತೆ ಫೋನ್ ಮಾಡಿದ್ದಿದ್ದು, ಏನು ಹೇಳಿದ್ರು ಅತ್ತೆಯವರು?
ಅದೇ ಗೀತಾ, ಅಮ್ಮ ಹೇಳಿದ್ರು ಚಿಕ್ಕ ಹಾಸ್ಪಿಟ್ಲಿಗೆ ಹೋಗ್ಬೇಕಂತೆ ಚೆಕಪ್ಗೆ, ನೀನು ತೋರಿಸ್ಕೊಳ್ಳೋದಕ್ಕೆ ಚಿಕ್ಕ ಹಾಸ್ಪಿಟ್ಲಿಗೆ ಹೋಗು ಅಂತ ಹೇಳಿದ್ರು. ಆಮೇಲೆ ಕೆಲಸಕ್ಕೂ ಹೋಗೋಕೆ ಹೇಳು, ಸುಮ್ಮನೆ ಮನೇಲಿದ್ದರೆ ಬೇಜಾರಾಗುತ್ತೆ ಅಂತ ಹೇಳಿದ್ರು. ದೊಡ್ಡ ಹಾಸ್ಪಿಟ್ಲಿಗೇನು ಬೇಡ, ಅವರು ತುಂಬ ದುಡ್ಡು ಕೀಳ್ತಾರೆ ಅಂತ ಹೇಳಿದ್ರು ನೋಡು ಗೀತಾ. ಕೆಲಸ ಬಿಟ್ಟು ಮನೇಲಿದ್ದರೆ ನಿನಗೆ ಬೇಜಾರಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಅಮ್ಮ ಹೇಳಿದ್ರು ನೀನೇನು ಕೆಲಸ ಬಿಡೋದು ಬೇಡ, ಇವಾಗಲೇನು ಇನ್ನೂ ಸ್ವಲ್ಪ ದಿನ ಹೋಗಲಿ ಕೆಲಸಕ್ಕೆ ಅಂತ ಹೇಳಿದ್ರು ನೋಡು ಗೀತಾ.
ಇನ್ನೇನು ಹೇಳಿದ್ರು ಕಣ್ರಿ, ಅಷ್ಟನ್ನ ಹೇಳಿದ್ದು ಅತ್ತೆಯವರು?
ಹ್ಞೂ, ಅಷ್ಟೇ ಗೀತಾ ಹೇಳಿದ್ದಿದ್ದು, ಇನ್ನೇನು ಹೇಳಿದ್ರು. ನೀನು ಓಟಿಗೆ ಹೋಗು, ಓಟಿ ಮಾಡೋದೇನೋ ತಪ್ಪಿಸ್ಕೋಬೇಡ, ಓಟಿ ಹೋಗ್ತಾ ಇರು ಅಂತ ಹೇಳಿದ್ರು ಗೀತಾ, ಅಷ್ಟೇ.
ಹಣ್ಣುಗಳೇನು ಕೊಡ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ರು. ಆಮೇಲೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಂಥವು ಏನು ಕೊಡ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ರು. ಆಮೇಲೆ ರಾಗಿ ಮುದ್ದೆ ತಿನ್ನಕ್ಕೆ ಕೇಳು ಅಂತ ಇದ್ರು. ನಾವೆಲ್ಲ ರಾಗಿ ಮುದ್ದೆ ತಿಂದೇನೆ ನೀವು ಗುಂಡ್ಕಲ್ ಇದ್ದಂಗೆ ಇದ್ದೀರಾ ನೋಡಿ ಅಂತ ಹೇಳ್ತಾ ಇದ್ರು. ಅದನ್ನೆಲ್ಲ ಏನು ಹೇಳ್ತಾ ಇಲ್ಲ ರಾಮ ಅವರು. ಅಲ್ಲ, ನಮ್ಮ ಅತ್ತೆ ನೋಡು ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ. ಅವ್ರ ಮಗಳಿಗಾದರೆ ಈ ಥರನೇ ಹೇಳ್ಕೊಡ್ತಾರ, ಚೆನ್ನಾಗಿ ತಿನ್ನಮ್ಮ ನೀನು, ಅದು ತಿನ್ನು ಇದು ತಿನ್ನು ಅಂತ ಹೇಳ್ಕೊಡ್ತಾರೆ ಮಗಳಿಗಾದರೆ. ಇನ್ನು ನನಗಾದರೆ ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ, ಹೋಗಲಿ ಬಿಡಿ. ಯಾರು ಏನು ಹೇಳ್ಕೊಟ್ರು ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು ಅಷ್ಟೇ. ನಾವು ತಿನ್ನೋ ತಿಂತಾ ಇರಬೇಕು. ಆದಷ್ಟು ನೋಡ್ಕೊಂಡು ನೋಡಿಕೊಂಡು ನಾನು ತಿಂತೀನಿ, ಏನಾದರೂ ತರಿಸ್ಕೊಂಡು ತರಿಸ್ಕೊಂಡು ಜಾಸ್ತಿ ಆಗಿಲ್ಲ ಅಂದ್ರೂ ಸೊ ಸ್ವಲ್ಪನಾದರೂ ಏನಾದರೂ ತರಿಸ್ಕೊಂಡು ತಿನ್ನಬೇಕು. ಪ್ರೆಗ್ನೆಂಟ್ ಟೈಮಲ್ಲಿ ತಿನ್ನಬೇಕು ಅಲ್ವಾ, ಏನಾದರೂ ಅದು ಇದು ತಿಂದರೆ ಅಲ್ವಾ ಮಗುಗೆ ಶಕ್ತಿ ಬರೋದು. ಅವರು ತಿನ್ನಬೇಡ ಅಂತ ಹೇಳಿದ್ರು, ಇವ್ರು ತಿನ್ನಬೇಡ ಅಂತ ಹೇಳಿದ್ರು ಅಂತ ನಾವೇನು ತಲೆಗೆ ಹಾಕ್ಕೊಂಡಂಗೆ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ಆದಷ್ಟು ಚೆನ್ನ ಚೆನ್ನಾಗಿರೋದು ತಿನ್ನಬೇಕು ನೋಡು. ಯಾಕಂದರೆ ಪ್ರೆಗ್ನೆಂಟ್ ಟೈಮಲ್ಲಿ ಸ್ವಲ್ಪ ತಿನ್ನಬೇಕು ಅಲ್ವಾ ಜಾಸ್ತಿನೇ, ಮಗುಗೂ ಅಮ್ಮಂಗೂ ಇಬ್ರಿಗೂ ಬೇಕಲ್ವಾ ಆಹಾರ. ಅದಕ್ಕೋಸ್ಕರ ಚೆನ್ನಾಗಿ ತಿಂದ್ಕೊಂಡು ಚೆನ್ನಾಗಿರಬೇಕು. ಒಳ್ಳೊಳ್ಳೇದು ಆಗ್ತಿಲ್ಲ ಅಂದ್ರೂ ಯಾವಾದರೂ ಚೆನ್ನ ಚೆನ್ನಾಗಿರೋವಾದರೂ ತಿನ್ನಬೇಕು ನೋಡು. ಓಕೆ ವೀಕ್ಷಕರೇ, ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.